ನಮಸ್ಕಾರ ಎಲ್ರಿಗೂ, ಗುರುವಾರದ ವ್ಲಾಗಿಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾರ್ಮಲ್ ಡೇ.
ನೋಡು ನೋಡು, ನಿನ್ನ ಅಣ್ಣ ಬ್ರಷ್ ಮಾಡ್ತಾನೆ.
ತನು ಮೊಬೈಲಲ್ಲಿ ನೋಡಿದಂಥ ರೈಮ್ಸನ್ನು ನಿಹಾರಿಕನ ಇಟ್ಕೊಂಡು ಹೇಳ್ತಾ ಇದ್ದಾಳೆ. ನೀವು ನೋಡಲಿ ಅಂತ ಅದನ್ನು ಶೂಟ್ ಮಾಡಿಕೊಂಡು ಹಾಕಿದ್ದೇನೆ.
ಅಲ್ಲಗೆಲ್ಲ ಓಡೋಗಿರವು. ಬ್ರಷ್ ಅಲ್ಲೂ ಉಜ್ಜಬೇಕು, ಅಲ್ಲೂ ಅನ್ಬೇಕು, ಹಿಂಗೆ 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 ಹಿಂಗೆ. ನೋಡು ನೋಡು, ಅಣ್ಣ ಸ್ಕೂಲಿಗೆ ಹೊರಟನು. ನೋಡು ನೋಡು, ನಿನ್ನ ಅಕ್ಕ ಸ್ಕೂಲಿಗೆ ಹೊರಟಳು. ಅನ್ನು ತಿನ್ನು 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 ತಿನ್ನು. ನೋಡು ನೋಡು, ನಿನ್ನ ಅಣ್ಣ ತಿಂಡಿ ತಿನ್ನನು. ತಿನ್ನು ತಿನ್ನು ತಿನ್ನಿ ತಿನ್ನು ತಿನ್ನು. ನೀರು ಕುಡಿ, ನೀರು ಕುಡಿ, ನೀರು ಕುಡಿ. ಆಯ್ತಮ್ಮ, ನಾವು ಸ್ಕೂಲಿಗೆ ಹೋಗವೆ. ಅಮ್ಮ, ಬೆಳ್ಳುಳ್ಳಿ ಪಟಾಕಿ ಹೊಡೆಯಲ್ವಾ ಅದನ್ನ?
ಆಲ್ಫಾಬೆಟ್ ಬಾಕ್ಸ್ ಇಟ್ಕೊಂಡು ಬೆಳ್ಳುಳ್ಳಿ ಪಟಾಕಿ ಅಂತಿದ್ದಾಳೆ ನೋಡಿ.
ಎಲ್ಲಿದಾವೆ ಬೆಳ್ಳುಳ್ಳಿ ಪಟಾಕಿ?
ಅಲ್ಲಿ.
ಬೆಳ್ಳುಳ್ಳಿ ಪಟಾಕಿ ನಾವು. ಓಕೆ, ಹೆಂಗೆ ಹೊಡಿಯೋದು ತೋರಿಸು.
ಹಿಂಗೆ ಹೊಡೆಯೋದು.
ತೋರಿಸು ಅದನ್ನು ತಗೊಂಡು ಹೊಡೆದು. ಅಯ್ಯಪ್ಪ, ಆಲ್ಫಾಬೆಟ್ಸ್ ಗುಂಡು ಅವು.
ಹಿಂಗೆ ಹೊಡೆಯೋದು. ಆಸ್ಪತ್ರೆ ಬೆಳ್ಳುಳ್ಳಿ ಪಟಾಕಿ. ಬಾ, ಹೊಡಿಯೋಣ.
ಅಲ್ಲ, ಆಲ್ಫಾಬೆಟ್ಸ್ ಗುಂಡು.
ಇಲ್ಲ, ಬೆಳ್ಳುಳ್ಳಿ ಪಟಾಕಿ. ಬೆಳ್ಳುಳ್ಳಿನ ಹೆಂಗ್ ಗೊತ್ತಾ ಮುರಿಯೋದು?
ಮೇಡಮ್ ಅವರು ಮಂಡಕ್ಕಿ ತಿನ್ನೋದಕ್ಕೆ ಬಾಕ್ಸನ್ನೇ ಹಿಡ್ಕೊಂಡು ಕೂತಿದ್ದಾರೆ. ಹೊಸ ಥರ ತಿನ್ನೋ ಸ್ಟೈಲ್ ಕೂಡ ಹೇಳ್ಕೊಡ್ತಿದ್ದಾರೆ ನೋಡಿ ನೋಡಿ.
ಮತ್ತೆ ಬೆಳ್ಳುಳ್ಳಿನ
ಗುಂಡು, ನಮ್ಮಿಬ್ಬರಲ್ಲಿ ಯಾರು ಚೆನ್ನಾಗಿರೋದು? ನಾನು ಚೆನ್ನಾಗಿರೋದು.
ನಾನು ಚೆನ್ನಾಗಿರೋದು ಕಣಮ್ಮ, ನೀನಲ್ಲ.
ಚೆನ್ನಾಗಿರೋದು ನಾನು ಚೆನ್ನಾಗಿರೋದು ನಾನು ಚೆನ್ನಾಗಿರೋದು.
ನಾನ್ ಚೆನ್ನಾಗಿರೋದು, ನಾನ್ ಚೆನ್ನಾಗಿರೋದು, ನಾನ್ ಚೆನ್ನಾಗಿರೋದು.
ನಾನು ಚೆನ್ನಾಗಿರೋದು.
ನಾನು ಚೆನ್ನಾಗಿರೋದು.
ಬೆಳಿಗ್ಗೆ ಟಿಫನ್ ಆದಮೇಲೆ ನಾನು ತನು ಹೀಗೆ ಒಂದು ಸ್ವಲ್ಪ ತರಲೆ ಮಾಡ್ಕೊಂಡ್ವಿ. ನಂತರ ಮಧ್ಯಾಹ್ನ ಊಟಕ್ಕೆ ಚಪಾತಿ ಹಾಗೆ Broccoli Fry ಮಾಡಿದ್ದೆ. Broccoli Fry ರೆಸಿಪಿನ ಅಪ್ಲೋಡ್ ಮಾಡ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೂಡ ಹಾಕ್ತೀನಿ, ಚೆಕ್ ಮಾಡಿ. ರಾತ್ರಿ ಊಟಕ್ಕೆ Paneer Biriyani ಹಾಗೆ ಈ ರೆಸಿಪಿ ಕೂಡ ನಾನು ಅಪ್ಲೋಡ್ ಮಾಡಿರ್ತೀನಿ, ಚೆಕ್ ಮಾಡಿ.
ಹಾಯ್, ನಮಸ್ಕಾರ ಎಲ್ರಿಗೂ.
ಹಾಯ್, ನಮಸ್ಕಾರ ಎಲ್ರಿಗೂ.
ನಿಮ್ಮೆಲ್ರಿಗೂ ಈ ಸ್ಪೆಷಲ್ ವ್ಲಾಗಿಗೆ ಸ್ವಾಗತ.
ಎಲ್ರಿಗೂ ಸ್ಪೆಷಲ್ ಬಾಗಿಗೆ ಸ್ವಾಗತ.
ಆನಂತರ ಒಂದು ಸ್ಪೆಷಲ್ ವ್ಲಾಗ್ದು ವೀಡಿಯೋ ಮಾಡಬೇಕಿತ್ತು, ಸೊ ವೀಡಿಯೋ ಮಾಡಿಕೊಂಡೆ. ಆ ಸ್ಪೆಷಲ್ ವ್ಲಾಗ್ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಡಿಸ್ಕ್ರಿಪ್ಷನ್ ಲಿಂಕ್ ಕೂಡ ಹಾಕ್ತೀನಿ, ಚೆಕ್ ಮಾಡಿ. ಇದು ಇವತ್ತಿನ ಸಿಂಪಲ್ ಆ್ಯಂಡ್ ಮಿನಿ ವ್ಲಾಗು. ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಗಿತ್ತು ಅಂಥೇಳಿ video. Thank you everyone, bye.